ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಮ್ಮ ಸಕಲ Samyukta Karnataka ಡಿಜಿಟಲ್ ಮೀಡಿಯಾ ಈ ಸಕಲ ವೀಕ್ಷಕರಿಗೂ ಸಹ ನಾನು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಜೊತೆಯಲ್ಲಿ ಈ ಹೊಸ ವರ್ಷದ ಆರಂಭದಲ್ಲಿ ಜನವರಿ ತಿಂಗಳಲ್ಲಿ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ಫಲಗಳು ಬಂದಿದೆ ಅನ್ನುವಂತಹ ವಿಚಾರವನ್ನು ಹೇಳ್ಕೊಂಡು ಹೋಗ್ತಿರ್ತೇನೆ. ಅದರಲ್ಲಿ ಮೊದಲನೇ ರಾಶಿ ಅಂದರೆ ಮೇಷರಾಶಿ. ಮೇಷರಾಶಿಯಲ್ಲಿ ಏನಾದರೂ ಬದಲಾವಣೆಗಳಾಯ್ತಾ ಅನ್ನುವುದಾದರೆ, ಮೇಷರಾಶಿಗೆ ಬದಲಾವಣೆ ಆದಂಥದ್ದು ಶುಕ್ರಗ್ರಹದ ಬದಲಾವಣೆ ಆಯಿತು. ಶುಕ್ರಗ್ರಹ ಮೇಷರಾಶಿಗೆ ಹನ್ನೊಂದನೆಯ ಭಾಗ್ಯಸ್ಥಾನದಲ್ಲಿ ಕೂತಿದ್ದಾರೆ. ಅದು ಮಿತ್ರಗ್ರಹ ಜೊತೆಯಲ್ಲಿ ಕೂತಿದ್ದಾರೆ. ಶನಿಯ ಮಿತ್ರ ಗ್ರಹ ಜೊತೆ ಶುಕ್ರನು ಸೇರಿಕೊಂಡಾಗ ತಂದೆಯಿಂದ ಉಡುಗೊರೆ, ಕೀರ್ತಿ, ಅಭಿವೃದ್ಧಿ ಆದಂಥದ್ದು, ಜೊತೆಯಲ್ಲಿ ನಿಮಗೆ ಪಿತ್ರಾರ್ಜಿತ ಸ್ವತ್ತುಗಳು ಸಿಗುವಂಥದ್ದು ಮೇಷರಾಶಿವರಿಗೆ. ಹಣಕಾಸಿನ ಸಾಲ ಸಾಲಬಾಧೆಯಿಂದ ವಿಮುಕ್ತರಾಗುವಂಥದ್ದು, ಹಣಕಾಸಿನ ಉತ್ತಮವಾದಂತಹ ಯೋಗದಿಂದ ಕೂಡಿರುವಂಥದ್ದು ಮೇಷರಾಶಿಯವರಿಗೆ ಜನವರಿ ತಿಂಗಳಿನಲ್ಲಿ ಇರುತ್ತೆ. ಜನವರಿ ತಿಂಗಳಲ್ಲಿ ಮೇಷರಾಶಿಯವರಿಗೆ ಅದರ ಜೊತೆಯಲ್ಲಿ ಮಿತ್ರರ ಸಹಕಾರ, ಸಹಯೋಗ, ಕುಟುಂಬದ ಸೌಖ್ಯದ ವಾತಾವರಣ, ಉತ್ತಮವಾದಂತಹ ಬೆಳವಣಿಗೆ ಇವೆಲ್ಲವೂ ಸಹ ಮೇಷರಾಶಿಯವರಿಗೆ ಜನವರಿ ತಿಂಗಳಲ್ಲಂತೂ ಉತ್ತಮವಾದಂಥ ಅನುಕೂಲಗಳು. ನಿಮಗೇನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಅಂತ ಅಂದರೆ ಖಂಡಿತವಾಗಿ ನಿಮಗೆ ಸಮಸ್ಯೆಗಳು ಜನವರಿ ತಿಂಗಳಲ್ಲಿ ಬರೋದಿಲ್ಲ. ಆದರೆ ಸಮಸ್ಯೆಗಳು ಅನ್ನುವಂಥದ್ದು ಮುಂದೆ ಬರುತ್ತೆ. ಆದರೆ ಈಗಲೇ ಅದರ ಆತಂಕ ಬೇಡ. ಮುಂದಿನ ದಿನಗಳಲ್ಲಿ ಸಮಸ್ಯೆಗಳು ಬರುತ್ತೆ. ಆದರೆ ಈಗ ನಿಮಗೆ ಸುಭಿಕ್ಷವಾಗಿ ಇರುತ್ತೆ. ಈ ಸುಭಿಕ್ಷತೆಯ ದಿನಗಳನ್ನು ನೀವು ನೀವು ಅದನ್ನು ಯೂಸ್ ಮಾಡ್ಕೊಳ್ಬೇಕು. ಅದರ ಲಾಭವನ್ನು ನೀವು ಪಡ್ಕೊಳ್ಬೇಕಾಗ್ತದೆ. ಇಲ್ಲ ಈ ದಿನಗಳನ್ನು ನೀವು ನೆಗ್ಲೆಕ್ಟ್ ಮಾಡಿ ಅಜಾಗರೂಕತೆಯಿಂದ ಅದನ್ನು ನೀವೇನಾದರೂ ಬಿಟ್ಟರೆ ಮುಂದಿನ ದಿನಗಳಲ್ಲಿ ಇಂತಹ ಉತ್ತಮವಾದಂಥ ಯೋಗದ ದಿನಗಳು ಮೇಷರಾಶಿಯವರಿಗೆ ಇರೋದಿಲ್ಲ.
ಈಗಲೇ ನಿಮಗೆ ಪ್ರಶಸ್ತವಾದಂಥ ದಿನ, ಈಗಲೇ ಪ್ರಶಸ್ತವಾದಂಥ ಮಾಸ, ಈಗಲೇ ನೀವೇನಾದರೂ ಸಾಧನೆ ಮಾಡುವಂತಹ ದಿನಗಳು. ಆದ್ದರಿಂದ ನಿಮಗೆ ಬಹಳ ಅಲ್ಪ ಪ್ರಮಾಣದ ದಿನಗಳು, ಶುಭವಾಗಿರುವಂಥ ದಿನಗಳು ಇದೆ. ಮುಂದಿನ ದಿನಗಳಲ್ಲಿ ಅಂತ ಶುಭವಾಗಿರುವಂಥ ದಿನಗಳು ಸಿಗೋದಿಲ್ಲ. ಆದ್ದರಿಂದ ಇಂಥ ದಿನಗಳನ್ನ ನಾನು ಹೇಳುವಂಥದ್ದು, ಮೇಷರಾಶಿಯವರು ಏನಾದರೂ ಹೊಸದಾಗಿ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ ಅನ್ಕೊಳ್ಳಿ, ಒಂದು ಮನೆ ಕಟ್ಟಬೇಕು, ಹೊಸ ಕೆಲಸವನ್ನ ಆರಂಭವನ್ನು ಮಾಡಬೇಕು, ಅಥವಾ ಏನಾದರೂ ಒಂದು ಆಲೋಚನೆ ಮಾಡ್ಕೊಂಡಿದ್ದೀರಿ ಅಂದ್ರೆ ಜನವರಿ ತಿಂಗಳಲ್ಲಿ ನೀವು ಮಾಡ್ಕೊಳ್ಬೇಕಾಗ್ತದೆ. ಅಥವಾ ಆಗ್ಲಿಲ್ಲ ಅಂದ್ರೆ ಫೆಬ್ರವರಿ ತಿಂಗಳಲ್ಲಾದ್ರೂ ಮಾಡ್ಕೊಳ್ಬೇಕಾಗ್ತದೆ. ಮಾರ್ಚ್ ತಿಂಗಳು ಕಳೆದ್ರೆ ನಿಮಗೆ ಇನ್ನ ಎರಡೂವರೆ ವರ್ಷಗಳ ಕಾಲ ನೀವೇನು ಶತಪ್ರಯತ್ನ ಪಟ್ಟರೂ ಸಹ ಮೇಷರಾಶಿಯವರು ಯಾವ ಕೆಲಸ ಕಾರ್ಯಗಳೂ ನಿಮ್ಮಿಂದ ಮಾಡಲಿಕ್ಕೆ ಸಾಧ್ಯವಾಗೋದೇ ಇಲ್ಲ. ಆದ್ದರಿಂದ ಈ ದಿನವನ್ನು ನೀವು ಮಿಸ್ ಮಾಡ್ಕೊಳ್ಳದಲ್ಲೇ ಇದನ್ನ ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಶ್ರಮವಾದರೂ ಪರವಾಗಿಲ್ಲ, ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡಬೇಕಾ, ಏನಾದರೂ ಹೊಸ ಕೆಲಸಗಳನ್ನ ಕಟ್ಟಬೇಕಾ, ಮನೆ ಕಟ್ಟಬೇಕಾ, ಏನಾದರೂ ಏನು ಖರೀದಿ ಮಾಡಬೇಕಾ, ಏನ್ ಬೇಕಾದರೂ ಜನವರಿ ಫೆಬ್ರವರಿಯಲ್ಲೇ ನೀವು ಮಾಡ್ಕೊಳ್ಬೇಕು. ಈ ಜನವರಿ ತಿಂಗಳು ನಿಮಗೆ ಉತ್ತಮವಾಗಿರುವಂಥ ದಿನವಾಗಿರುತ್ತೆ ಅಂತ ಹೇಳ್ತಾ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.